ಕರ್ನಾಟಕ ರಾಜ್ಯ ಹಾಗೂ ಮಂಡ್ಯ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಆಶ್ರಯದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಕಾರದೊಂದಿಗೆ ಡಿಸೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕರವರೆಗೆ ಮಂಡ್ಯ ತಾಲೂಕಿನ ವಿಸಿ ಫಾರ್ಮ್ ಕೃಷಿ ವಿಶ್ವವಿದ್ಯಾಲಯ ಕ್ರೀಡಾಂಗಣದಲ್ಲಿ ರಾಜ್ಯಮಟ್ಟದ ಜೂನಿಯರ್ ಇಪ್ಪತ್ತು ವರ್ಷ ವಯೋಮಿತಿ ಬಾಲಕ ಮತ್ತು ಬಾಲಕಿಯರ ಕಬಡ್ಡಿ championship K S Puttannaiah Cup twenty twenty five kabaddi ಪಂದ್ಯಾವಳಿ ನಡೆಯಲಿದೆ ಎಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಪಂದ್ಯಾವಳಿಗೆ ರಾಜ್ಯದ ಎಲ್ಲಾ ಮೂವತ್ತೊಂದು ಜಿಲ್ಲೆಗಳಿಂದ ಬಾಲಕ ಮತ್ತು ಬಾಲಕಿಯರ ಸುಮಾರು ಅರವತ್ತೆರಡು ತಂಡಗಳು ಆಗಮಿಸಲಿದ್ದು, ಒಂದು ಸಾವಿರ ಕ್ರೀಡಾಪಟುಗಳು, ಐವತ್ತು ತಾಂತ್ರಿಕ ಅಧಿಕಾರಿಗಳು, ಪಂದ್ಯಾವಳಿಯ ಆಯೋಜಕರನ್ನೊಳಗೊಂಡು ಸರಿ ಸುಮಾರು ಸಾವಿರ ಮುನ್ನೂರು ಜನರಿಗೆ ವಸತಿ, ಊಟೋಪಚಾರ, ಕ್ರೀಡಾ ಸಮವಸ್ತ್ರ, ಅಂಕಣ, ಬಹುಮಾನ, ಸಾರಿಗೆ ಹಾಗೂ ಇತರೆ ಮೂಲಭೂತ ಸೌಲಭ್ಯ ವ್ಯವಸ್ಥೆಗಳನ್ನು ಮಾಡಲಾಗುವುದು ಎಂದರು. ನಾಲ್ಕು ಕಬಡ್ಡಿ ಅಂಕಣದೊಂದಿಗೆ ಗಣ್ಯರ ವೇದಿಕೆ ಹಾಗೂ ಐದು ಸಾವಿರ ಜನರು ಕುಳಿತು ಪಂದ್ಯಾವಳಿ ವೀಕ್ಷಣೆ ಮಾಡಲು ಉತ್ತಮ ಗ್ಯಾಲರಿ ವ್ಯವಸ್ಥೆ ಸೇರಿದಂತೆ ಹೆಚ್ಚಿನ ಜನರು ವೀಕ್ಷಣೆಗೆ ಪ್ರತ್ಯೇಕ ಎಲ್ಇಡಿ ಪರದೆಯ ವ್ಯವಸ್ಥೆ ಮಾಡಲಾಗುತ್ತಿದೆ. ಈ ಪಂದ್ಯಾವಳಿಯಲ್ಲಿ ರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಗೆ ಭಾಗವಹಿಸುವ ಕರ್ನಾಟಕ ಬಾಲಕ ಬಾಲಕಿಯರ ಕಬಡ್ಡಿ ತಂಡವನ್ನು ಆಯ್ಕೆ ಮಾಡಲಾಗುತ್ತದೆ. ಈ ಮೇಲ್ಕಂಡ ಎಲ್ಲಾ ವ್ಯವಸ್ಥೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಲು ಸಮರ್ಥ ಇನ್ನೂರಕ್ಕಿಂತಲೂ ಹೆಚ್ಚಿನ ನುರಿತ ಸ್ವಯಂಸೇವಕರು ಹಾಗೂ ಸಿಬ್ಬಂದಿಗಳ ತಂಡ ಭಾಗವಹಿಸಲಿದೆ ಎಂದರು.
ಡಿಸೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ರಾಜ್ಯ ಮಟ್ಟದ ಜೂನಿಯರ್ ಬಾಲಕ ಮತ್ತು ಬಾಲಕಿಯರ ಕಬಡ್ಡಿ ಚಾಂಪಿಯನ್ಶಿಪ್, ಇದನ್ನು ಪುಟ್ಟಣ್ಣಯ್ಯ ಕಪ್ ಅಂತ ಆ, ನಾವು ಆಯೋಜನೆ ಮಾಡ್ತಾಯಿದ್ದೀವಿ ವಿ ಸಿ ಫಾರ್ಮಲ್ಲಿ. ಇದಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆ, ಪಂದ್ಯಗಳು, ಆ, ತಂಡಗಳು ಬರ್ತಾ ಇರೋಂಥದ್ದು. ಆ, ಮೂವತ್ತೊಂದು ತಂಡಗಳು ಮಹಿಳೆಯರ ತಂಡಗಳು, ಮೂವತ್ತೊಂದು ತಂಡಗಳು ಆ, ಬಾಲಕರ ಬ- ಬಾಲಕ ಬಾಲಕಿಯರು ತಂಡಗಳು ಬರ್ತಾ ಇರೋಂಥದ್ದು. ಒಟ್ಟು ಸ್- ಆ, ಕ್ರೀಡಾಪಟುಗಳೇ ಸಾವಿರ ಜನ ಆ, ಬರ್ತಿರೋಂಥದ್ದು ಈ ಕ- ಭಾಗ ಈ ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವ ಭಾಗವಹಿಸೋಕ್ಕೋಸ್ಕರ. ಅದ್ರ ಜೊತೆಗೆ ಇನ್ನು ತೀರ್ಪುಗಾರರು ಮತ್ತು ಅಸೋಸಿಯೇಷನ್ ಕಡೆಯಿಂದ ಬರ್ ಬರೋಂಥವ್ರು ಆ, ಇವರೆಲ್ಲ ಸೇರಿ ಸುಮಾರು ಸಾವಿರದ ಮುನ್ನೂರು ಜನ ಅಷ್ಟು ಆ, ಬರ್ತಾ ಇರೋಂಥದ್ದು. ವಿ ಸಿ ಫಾರ್ಮಲ್ಲಿ ಅದೇ ಹತ್ತು ಡಿಸೆಂಬರ್ ಹತ್ತು ಆ, ಡಿಸೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕಲ್ಲಿ ನಡೀತಾ ಇದೆ ಇದು. ಇಲ್ಲಿ ಏನು ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಾರೆ, ಇಲ್ಲಿ ಈ, ಆ, ಮುಂಚೆನೇ ಹೇಳ್ದಂಗೆ ಅಲ್ಲಿ ಸೆಲೆಕ್ಷನ್ನೂ ಇಲ್ಲೇ ಆಯ್ತೈತೆ. ಇನ್ನು ಸ್ಟೇಟ್ಗೆ ಕರ್ನಾಟಕ ರಾಜ್ಯದ ಬಾಲಕ ಬಾಲಕಿಯರ ತಂಡಕ್ಕೆ ಸೆಲೆಕ್ಷನ್ ಕೂಡ ಈ ಒಂದು ಪಂದ್ಯಾವಳಿಯಲ್ಲಿ ನಡೆಯುತ್ತೆ. ಅದಕ್ಕೆ ಎಲ್ಲ ಅಸೋಸಿಯೇಷನ್ ಅವರು ಬರ್ತಿದ್ದಾರೆ, ಸ್ಟೇಟ್ಸ್ ಅಸೋಸಿಯೇಷನ್ ಅವರು. ಆಮೇಲೆ ಇಲ್ಲಿ ಆ, ಗ್ಯಾಲರಿನ ಸುಮಾರು ಒಂದು ಐದು ಸಾವಿರ ಜನಕ್ಕೆ ಕೂತ್ಕೊಳ್ಳೋಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಗ್ಯಾಲರಿಯನ್ನು ಹಾಕಿಸಿ ಈ ಪಂದ್ಯಾವಳಿಯನ್ನು ಮಾಡ್ತಾಯಿದ್ದೀವಿ. ಇನ್ನೂ ಹೆಚ್ಚಿನ ವಿವರನ ಆ, ಮುಂದೆ ಕೊಡ್ತಾರೆ, ಕೇಳಿ.
ಕೇಳಿದ್ರಿ, ಅದನ್ನು ನಮ್ಮ ಮನಸ್ಸಲ್ಲಿರೋದು ಅಷ್ಟೇ. ಸೆಷನ್ ಇರೋದ್ರಿಂದ, ಸೆಷನ್ ಹನ್ನೊಂದನೇ ತಾರೀಕು, ಹನ್ನೆರಡನೇ ತಾರೀಕಿಂದ ಅದಕ್ಕೆ ಕ್ರೀಡಾಪಟುಗಳನ್ನು ಇನ್ವೈಟ್ ಮಾಡಬೇಕಂತ ಈಗ ಪಟ್ಟಿಗಳನ್ನು ಮಾಡ್ಕೊಂಡಿದ್ದೀವಿ. ಅವ್ರನ್ನೆಲ್ಲ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆ, ಕ್ರೀಡಾಪಟುಗಳ ಕೈಲೇ ನಾವು ಇನಾಗ್ರೇಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ತೀರ್ಪುದಾರ ಪ್ರಸಾದ್, ಮಂಡ್ಯ ಜಿಲ್ಲಾ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಜಿಲ್ಲಾಧ್ಯಕ್ಷ ಜಿಸಿ ವಿಜಯಕುಮಾರ್, ಪ್ರಧಾನ ಕಾರ್ಯದರ್ಶಿ ಶಂಕರ್, ಮುಖಂಡರಾದ ಹರ್ಷ, ರಾಮು, ಪುಟ್ಟಸ್ವಾಮಿ, ಕೀರ್ತಿ ಉಪಸ್ಥಿತರಿದ್ದರು.